ನೀವು ನೋಡ್ತಾ ಇದ್ದೀರಾ janaseva Kannada ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ಮುಳುಗುವ ಹಂತದಲ್ಲಿ ಐತಿಹಾಸಿಕ ವೆಲ್ಲೆಸ್ಲಿ ಸೇತುವೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಹೆಚ್ಚು ಮಳೆಯಾಗುತ್ತಿದ್ದು, ಕೆ.ಅರ್.ಎಸ್ ಅಣೆಕಟ್ಟೆಯಿಂದ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗುತ್ತಿದ್ದು, ಶ್ರೀರಂಗಪಟ್ಟಣದ ಐತಿಹಾಸಿಕ ವೆಲ್ಲೆಸ್ಲಿ ಸೇತುವೆ ಮುಳುಗುವ ಹಂತವನ್ನು ತಲುಪಿದೆ. ಕೆ.ಅರ್.ಎಸ್ ಅಣೆಕಟ್ಟೆಯಿಂದ ಇನ್ನೂ ಹೆಚ್ಚುವರಿ ಮೂವತ್ತರಿಂದ ನಲವತ್ತು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿದರೆ ಐತಿಹಾಸಿಕ ಸೇತುವೆ ಮುಳುಗುತ್ತದೆ.
ಬಂಗಾರಪ್ಪನ ಪೀಡ ರೋಡ್ ತಾರ್ ರೋಡ್ ಕೊಟ್ಟಾಗಿದ್ವಲ್ಲ.
ಅದು ಉಸ್ಕೊಳ್ಳೋದು ಅದು ಒಂದಿನ, ಇದು ಮೂರು ದಿನದಿಂದ ಹರಿತಾನೆ ಐತೆ.
ಹ್ಞೂ, ಅವು ಅವೆರಡು ಇಲ್ಲೇ ಬಂದಿರೋ ನಿಮ್ಮೂರು ಮುಳಿ ಕಳೆದಲ್ಲ.
ಅವಲ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.